ಹ್ಞೂ ಹ್ಞೂ ಅದು ನನಗೂ ಗೊತ್ತೇ, ನಿನ್ನ ಅತ್ತೆ ಹೇಳ್ತಾರೆ ಅಂತ ಅಲ್ಲ, ನಾನೇ ಅವತ್ತು ಹೇಳಿದ್ನಲ್ಲ, ಪಾರ್ವತಕ್ಕ ಸೀತಕ್ಕ ಇಬ್ಬರು ಹಾಗೆ ಹೇಳ್ಯಾರೆ. ನಾನು ಹೇಳಿದ್ದು ಈಗ ನಿನ್ನೇನು ಹೆರಿಗೆಗೆ ಅಂತ ಕರ್ಕೊ ಬರಲ್ಲ, ಬಂದು ಒಂದು ತಿಂಗಳು ಸ್ವಲ್ಪ ಜಾಸ್ತಿ ದಿನನೇ ಇರು, ಆಮೇಲೆ ಮತ್ತೆ ವಾಪಸ್ ಹೋಗಿ ಒಂದು ಎಂಟು ಹತ್ತು ದಿನ ಅಲ್ಲಿದ್ದು ಆಮೇಲೆ ಹೆರಿಗೆ ಕರ್ಕೊ ಬಂದರೆ ಸರಿ. ಈಗ ಹಂಗೆ ಬರ್ಬೋದಂತೆ, ಏನು ತೊಂದರೆ ಇಲ್ಲಂತೆ ಹೇಳ್ಯಾರೆ ಭಾರತಕ್ಕ. ಈಗ ಸ್ಕೂಲಿಗೆ ಹೋಗೋದು ಎಂತ ಮಾಡಿಯೇ ಹೇಳು? ಸ್ಕೂಲಿಗೆ ಮಾತ್ರ ಹೋಗ್ಬೇಡ ರಮ್ಯಾ, ಹೇಳಿನೇ. ಅಷ್ಟೋ ನಿನಗೆ ಇಂಥ ಪರಿಸ್ಥಿತಿಲೆಲ್ಲ ಹೋಗಿ ದುಡಿಬೇಕಾಗಂಥದ್ದು ಏನದೆ ನೋಡೋಣ ಹೇಳ.
ಇಲ್ಲ ಇಲ್ಲ, ಸ್ಕೂಲಿಗೆ ಹೋಗೋದು ಅವತ್ತೇ ಬಿಟ್ಟಿನಿ ಅಪ್ಪ, ಅವತ್ತೇ ಬಿಟ್ಟಿನಿ. ಅಲ್ಲಪ್ಪ, ಅಣ್ಣೇನಾರು ಫೋನ್ ಮಾಡಿದ್ನಾ?
ಮಾರತಿ, ಅದನ್ನ ಮತ್ತೆ ಮತ್ತೆ ಎಂತ ಕೇಳ್ತೀಯ ಮಗನೇ, ನೀನು ಯಾಕೆ ಅದಕ್ಕಾಗಿ ತಲೆ ಕೆಡ್ಸ್ಕಿತಿ ನೋಡೋಣ ಹೇಳು. ಈಗೊಂದು ವಾರದ ಹಿಂದೆ ಮಾಡಿದ್ದ, ಎಲ್ಲಿ ಯಾವ ಮಠ ಯಾವ ದೇವಸ್ಥಾನ ಆದ್ರೂ ಸುದ್ದಿನೇ ಎಲ್ಲ ಹೇಳ್ತಾನೆ ನೋಡು. ಅಲ್ಲಿಗೊಂದು ಹೋಗಿ ಬರ್ತೀನಿ ಅಂತ ಹೇಳ್ತಾನೆ, ಮತ್ತೆ ಮುಂದಿನ ವಾರ ಅನ್ನೋಷ್ಟೊತ್ತಿಗೆ ಇಲ್ಲ ಇನ್ನೊಂದದೇ ಅಲ್ಲಿಗೆ ಹೋಗಿ ಬರ್ತೀನಿ ಅಂತಾನೆ. ನಾನು ನಿಪ್ಪರ್ದಿನಿ, ಅವಿನ್ನು ಮನೆ ಕಡೆ ಬಂದು ನೆಲೆ ನಿಲ್ಲೋದೆಲ್ಲ ಕಷ್ಟನೇ. ಸುಮ್ಮನೆ ಬಿಡು, ನೀನು ಅದನ್ನ ನಿನ್ನ ಜಾಸ್ತಿ ತಲೆ ಕೆಡ್ಸ್ಕಿಣಕ್ಕೆ ಹೋಗ್ಬೇಡ ಅದ್ರ ಬಗ್ಗೆಯಾಗಿ.
ನೀವೇ ಹಂಗಂದ್ರೆ ಹೆಂಗಪ್ಪ? ಅವನ ಮನೆ ಕಡೆ ಕರ್ಕೊಂಬರ್ಬೇಕು, ಎಲ್ಲಾದರೂ ಒಂದು ಹುಡುಗಿ ಹುಡುಕ ಮದುವೆ ಮಾಡಬೇಕು, ನೀವೇ ಮುಂದೆ ನಿಂತು ಮಾಡಬೇಕು. ನೀವು ನೋಡಿದ್ರೆ ಹಿಂಗೆ ಹೇಳ್ತಿದ್ದೀರಿ, ಆ ಥರ ಎಲ್ಲ ಹೇಳಲೇಬೇಡಿ ಅಪ್ಪ. ಅಮ್ಮನ ಆತ್ಮಕ್ಕಾರು ಶಾಂತಿ ಸಿಗ್ಬೇಕಲ್ಲ.
ರಮ್ಯಾ, ನೀ ಸುಮ್ಮನಿರು, ನಿಂದು ಎಂತ ಅದೆಯೋ ಅದನ್ನು ಮಾತ್ರ ಯೋಚನೆ ಮಾಡ್ಕೊಂಡಿರೋ ಮಗನೇ, ನಾನು ಹೇಳ್ತೀನಿ. ಎಂತ ಹುಡುಗಾಟ್ಕಿ ನಾನೇ, ಅವನು ಒಂದು ದಿವಸ ನೆಟ್ಟ ಕಾಲೂರು ಮನೇಲಿ ನಿಲ್ಲಲ್ಲ, ಈ ಥರ ತಿರುಗ್ತಾ ಇರ್ತಾನೆ. ಈಗ ಯಾರು ಹುಡುಗಿ ಕೊಡ್ಬೋದು ಇಂಥವ್ರ ಮನೆಯಂತೆ ಹಿಂಗಂತೆ ಅಂತ ಗೊತ್ತಿದ್ದರೆ ಯಾರೂ ಕೊಡಲ್ಲ. ದೂರದಿಂದ ಎಲ್ಲಾರು ಸೆಟ್ಲ್ಮೆಂಟ್ ಮಾಡಿಸೋದೇನೋ ಅಷ್ಟು ತೊಂದರೆ ಆಗಲ್ಲ. ಆದ್ರೆ ಆಮೇಲಿನ ಕತೆ ಅದನ್ನ ತಂದು ಮನೆಗೆ ಬಿಟ್ಟು ಹಿಂಗೆ ತಿರುಪಾಟ ಹೊರಟ್ರೆ ಅದ್ರ ಕತೆಯಾಗ ಏನಾಗಬೇಕು ನೋಡೋಣ ಹೇಳೋ. ಸುಮ್ಮನೆ ಕಂಡರ್ ಹೆತ್ತ ಮಕ್ಳನ್ನ ತಂದು ಇಲ್ಲೇ ಗೋಳಿಗೆ ನೂಕಕ್ಕ.
ಒಂದೇ ಸರಿ ಆ ನಿರ್ಧಾರಕ್ಕೆ ಬರ್ಬೇಡಿಯಪ್ಪ. ಇಲ್ಲಪ್ಪ, ನೀವು ಮಾತ್ರ ಆ ಥರ ಮಾತಾಡಂಗೇ ಇಲ್ಲ. ನಂಗೊಂಥರ ಗಿಲ್ಟ್ ಫೀಲ್ ಆಗ್ತದೆ ಗೊತ್ತಾ? ನಂದು ಜವಾಬ್ದಾರಿನೇ ಈಗ ಅವನಿಗೆ ಮದುವೆ ಮಾಡೋದು.
ಸುಮ್ಮನಿರು ರಮ್ಯಾ, ಅಲ್ಲದೆ ಹೋಗಿದ್ದೀನೆಲ್ಲ ತಲೆಗೆ ತಗೊಂಡು ಯೋಚನೆ ಮಾಡ್ತಿರ್ಬೇಡ. ನಾ ಹೇಳದ್ನಲ್ಲ, ನಿನ್ನ ಬಗ್ಗೆ ಅಷ್ಟೇ ಯೋಚನೆ ಮಾಡ್ಕೊಂಡಿರೋ. ಮಾರತಿ, ನಿಂಗೆ ಯಾವ ಥರ ಹೇಳ್ಬೇಕಂತಾನೆ ಗೊತ್ತಾಗಲ್ಲ ನನಗೆ.
ಇರಲಿ ಬಿಡಿಯಪ್ಪ, ಬೇಜಾರು ಮಾಡ್ಕೋಬೇಡಿ.
ಅಲ್ಲ ಅಲ್ಲ, ಬೇಜಾರಲ್ಲ ಮಗನೇ, ನಾ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಜೋರೇ ಮಾತಾಡದ್ನೇನ, ನೀ ಮತ್ತೆ ಅದಕ್ಕಾಗ ಮನ್ಸು ಕೆಡ್ಸ್ಕಿಬೇಡ. ನಾನು ನಾಳೆ ಬರ್ತೀನಿ, ನಾಳೆ ಬರ್ತೀನಿ. ಒಂದು ತಿಂಗಳಿಗೆ ಆಗಷ್ಟೆಲ್ಲ ಬಟ್ಟೆ ಬರಿ ಎಲ್ಲ ಜೋಡಿಸಿಟ್ಕ. ಇಲ್ಲಿ ಮನೇಲಿ ಇರಕ್ಕೆ ಇಲ್ಲೇ ಅದಾವು ನಿನ್ನವು, ಬೇಕಾದ್ರೆ ನಾ ತಂದು ಕೊಡ್ತೀನಿ ನೋಡು.
ಯಾವಾರು ಬೇಕಾದರೆ ಇದು ಮಾಡು, ಮಾತ್ರ ಒಂದು ತಿಂಗಳು ಇಲ್ಲೇ ಇದ್ದು ಹೋಗು ನೀನು, ಅಲ್ಲಿಂದ ಹೋಗೋದು ಬೇಡ. ಈಗ ಮನೆಯಲ್ಲೇ ನಿನ್ನ ಅತ್ತೆ ಇರೋದ್ರಿಂದ ನಿನ್ನ ಗಂಡಗೂ ಏನು ಅಷ್ಟೇನು ಸಮಸ್ಯೆ ಆಗಲ್ಲ. ಹಾಗೇನಾರಾದರೆ ಅವ್ನು ಬಂದು ಇಲ್ಲೇ ಒಂದೊಂದು ದಿನ ಇಲ್ಲಿಂದನೇ ಹೋಗಲಿ, ನಾನೇನು ಬೇಡ ಅನ್ನಲ್ಲ.
ಹ್ಞೂ ಅಪ್ಪ, ಅತ್ತೆ ಹತ್ರ ಕೇಳ್ತೀನಿ ಒಂದು ಮಾತು ಏನು ಹೇಳ್ತಾರೆ ಅಂತ.
ನಾ ಹೇಳಿನಿ, ಮೊನ್ನೆ ಬಂದವ ಹೀಗೀಗೆ ಅಂತ ಹೇಳಿನಿ, ಹ್ಞೂ ಅಂತ ಹೇಳ್ಯಾರವರು. ಆದರೂ ನೀನೊಂದು ಮಾತು ಕೇಳೋದು ಕೇಳು, ಕೇಳದೆ ಬರೋದು ಬೇಡ.
ಎಂತ ಲೈಟ್ ಹಾಕಿದೆ, ಮನೇನೆ ಮನೆ ವಾಚಾರ ಬದ್ಲಕ್ಕೆ ಹೋಗ್ಯದಲ್ಲ. ಮನೆ ಏನು ಅದೇನು ಸಮ ಮಾಡ್ಬೇಕು ಅಂತಿದ್ದು. ಓ ಏನು ನಮ್ಮನೆ ಹೆಗ್ಗಡ್ತಿ ಸೊಸೆಗೆ ದುಡ್ಡು ಕೊಣಿಸ್ತದೆ ಅಷ್ಟ ಬೇಗ. ಬ್ಯಾಟಿಗೆ ಹೋಗಿ ಬರೋರೊಳಗೆ ಮನೆಗೆ ಮನೆ ಬದಲ ಆತ ತೆಂಗಿನ ಸಸಿ ಹತ್ಲ ಗೊತ್ತಾ ಕೊಡದೆ ಹಾಕ್ತಾ ಏನು ಕತಿ ಸರ್? ಹರದೆ ಏ ಭಾರತೆ.
ಓ ರಮ್ಯಾ, ತಡಿ ಮಗನೇ, ಮಾದಪ್ಪಣ್ಣನ ದನಿ ಕೇಂಡಂಗೆ ಆಗ್ತದೆ. ಇಷ್ಟೊತ್ತಿನಲ್ಲಿ ಎಂತಕ್ಕೆ ಬಂದರು? ನಾ ಕಡಿಕ್ ಮಾಡ್ತೀನಿ, ಇಡ್ತೀನಿ ಫೋನ್ ಇಡ್ತೀನಿ ಆತಾ.
ಹಾಗೆ ಆತ ಒಳಗೇನು ಕಾಣ ಕೊಟ್ಟಿಗೆ ಎಂತ ಸಪ್ಪನ ಬಿದ್ದದ. ಅದೇ ಚೂಟ್ಗೆ ತಿನ್ನ ಉರಿ ಆಯ್ತು, ಸಪ್ಪನಲ್ಲ. ಯಾಂತ ಕಣ್ಣೆ ಇದಾತ. ಏ ಭಾರತೆ.
ಓಹೋ ಮಾದಪ್ಪಣ್ಣ, ಮಾದಪ್ಪಣ್ಣ ನಿಂತ್ಕೊಳ್ಳಿ, ತಡೀರಿ. ಇಲ್ಲಿ ಇಲ್ಲಿ ಇತ್ಲಾಗ ನೋಡಿ, ಇದು ಇಲ್ಲಿ ನಮ್ಮನೆ, ಇದು ನಾನು ನಾನು ರಘುವೀರ. ಹಾ ಹಾ ಅಲ್ಲೇ ಕೂರಿ ಕೂರಿ, ಹಂಗೆ ಕೂರಿ, ಬಂದೆ ಬಂದೆ ಕೂತ್ಕೊಳ್ಳಿ. ಯಾ ಹಂಗೆ ಅಂತಕ್ ನೋಡ್ತೀರಿ? ನಾನು ರಘುವೀರ.
ರಘುವೇ, ನಿನ್ನ ಕಷ್ಟ ನೋಡ ನೋಡ, ನಮ್ಮನೆ ಹಿಂಗ್ಸ್ರಿ ಯಜಮಾನಕ್ಕೆ ಕ್ವಾಟ್ಗೆ ಕಿತ್ತಾಕಿ ತೆಂಗಿನ ಮರ ಕೊಡ್ದೋಡು ಮನೆ ನೋಡ ಹೆಂಗೆ ಮಾಡಿ ನಾನು ಹಬ್ಬ ಕೊಟ್ಟು ಹಾಕಿದ ಮನೆ.
ಮಾದಪ್ಪಣ್ಣ, ಥೋ, ಯಾಕೆ ಹಿಂಗೆ ಮಾಡ್ಕಿತೀರಿ ನೋಡೋಣ ಹೇಳಿ. ಆ ಪಾಪಣ್ಣ ಅಷ್ಟು ಹೇಳ್ತಿರ್ತಾನೆ, ಅವ್ ಮನೆಗೆ ತಂದು ಕೊಡ್ತಾನೆ, ನೀವು ಎಂತ ಪ್ಯಾಟಿಗೆ ಎಂತಕ್ಕೆ ಹೋಗಕ್ ಹೋಗಿದ್ರೆ? ನೀವು ಅಲ್ಲಿ ನಿಮ್ಮನೆ ಕಡೆ ತಿರ್ಗಲ್ ತಿರುಗ್ಲ ಇತ್ಲಗೆ ಬಂದಿರಿ ಅಂತ ಕಾಣ್ತದೆ. ಇದು ನಿಮ್ಮನೆ ಅಲ್ಲ, ನಮ್ಮನೆ. ರಘುವೀರ, ನಂಗೆ ಗೊತ್ತಾತಾ, ಇದು ನಮ್ಮನೆ, ನಿಮ್ಮನೆ ಅಲ್ಲ. ಹೇಳಿ ನಡೀರಿ, ಒಳಗೆ ಹೋಗೋಣ ನಡೀರಿ.
ಓ ನಿಮ್ಮನೆ ಅದೇ ಎಲ್ಲ ಹಂಗೆ ಅಂದ ಹಿಡ್ಕೊಳ್ಳೋ ಬೇಡ, ಕೈ ಬಿಡು ಕೈ ಬಿಡು, ಬಂದೆ ಬರ್ತೀನ.
ನಿಧಾನ ನಿಧಾನ, ನಾನು ಹಿಡ್ಕೋತೀನಿ, ಕೈ ಹಿಡ್ಕೋತೀನಿ, ನಿಧಾನ. ಹಾ ಹಾ ಚಪ್ಪಲಿ, ಹಾ ಹಾ ಅಲ್ಲೇ ಬೀಳ್ಲಿ ಬಿಡಿ, ಬೀಳ್ಲಿ ಬಿಡಿ, ಏನಾಗಲ್ಲ. ಹಾ ಹ್ಞೂ ಹತ್ತಿ, ಹಾಂ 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 ಹಂಗೆ. ಹಾಂ ಹಾಂ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ನಾನು ಹಿಡ್ಕೊಳ್ಳಿ ಹಂಗೆಯ. ಮಲ್ಕಿಬೋದೆ ಸ್ವಲ್ಪ ಹೊತ್ತು ಇಲ್ಲೇ ಮಲ್ಕೊಳ್ಳಿ, ಇಲ್ಲೇ ಮಲ್ಕೇಳೆ. ನಾ ಹೋಗೊಂದು ಲೋಟ ಮಜ್ಜಿಗೆ ಅಂತಾರ ತತ್ತೀನಿ ತಡೀರಿ. ಮಜ್ಜಿಗೆನೋ ಅದೆಯೋ ಇಲ್ಲ ಮಾರ್ರ, ಯಾಕೆ ಹಿಂಗೆ ಮಾಡ್ತೀರಿ ಹೇಳಿ ಮಾದಪ್ಪಣ್ಣ? ಎಲ್ಲ ಸಮ, ಇದೊಂದೇ ಅಲ್ಲ ನಿಮ್ಮದು.
ಇಲ್ಲ ಹಂಗೆ ಹಂಗೆ ಅಂತ ಮಜ್ಜಿಗೆ ಬೇಡ, ಮಜ್ಜಿಗೆ ತೊಂಡೆ ಮಜ್ಜಿಗೆ ಬೇಡ, ಕೂತ್ಕ ಮಾತಾಡೋಣ, ಕೂತ್ಕ ಇಲ್ಲಿ.
ನಿಮಗೆ ಎಂತ ಹೇಳೋದು ಹೇಳಿ ಮಾದಪ್ಪಣ್ಣ, ಮತ್ತೆ ಅದೆಲ್ಲ ಚೆನ್ನಾಗಿ ಗೊತ್ತಾಗ್ತದೆ. ಮಜ್ಜಿಗೆ ಯಾಕೆ ಬೇಡ? ತಂಡಿನೂ ಇಲ್ಲ ಏನಿಲ್ಲ, ಮಜ್ಜಿಗೆ ಕುಡಿದ್ರೆ ಏನಾಗಲ್ಲ, ತತ್ತೀನಿ ತಡೀರಿ ಮಜ್ಜಿಗೆ.
ಎಲ್ಲ ಗೊತ್ತಾತ, ಬೇಡ ಮಜ್ಜಿಗೆ ಬೇಡ, ಸುಮ್ಮನೆ ದುಡ್ಡು ದಂಡ ಆತದೆ.
ಹಂಗಾರು ಒಂದು ಕೆಲಸ ಮಾಡೋಣ, ಸ್ವಲ್ಪ ಊಟ ಮಾಡೋಣ. ಹಿಂಗೆ ಚೂರು ಸುಧಾರ್ಸ್ಕೇಳೆ, ಸುಧಾರ್ಸ್ಕೊಂಡು ಆದ್ಮೇಲೆ ಊಟ ಮಾಡೋಣ ಆತ.
ಬೇಡ ಬೇಡ, ಹೆಗ್ಗುಡ್ತಿ ಕಾಯ್ದ ಕೂತ್ಕೋತದೆ. ನಾವು ಹೋದರ್ತು ಉಣ್ಣಲ್ಲ, ಹಣ್ಣು ಬಿಟ್ಟಿರೋದಾದ್ರೆ ಆಗಲ್ಲ. ಅದಕ್ಕೆ ಅದಕ್ಕೆ ಆಸೆ ಆಸೆ ಮಾಡ್ಸದೆ ಮಗ ಸೊಸೆ ಇದ್ದರೆ ಮಾಡ್ತದೆ, ಇಲ್ಲ ಆಸೆ ಅದೇ.
ಇದಕ್ಕೇನು ಕಮ್ಮಿ ಇಲ್ಲ ಮತ್ ನೀವು. ಈ ಮಲ್ಕೇಳಿ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ನಾನು ಊಟಕ್ಕೆ ಸಮ್ ಮಾಡಿ ಬರ್ತೀನಿ. ಒಳಗೆ ಹೋಗಿ ಊಟ ಮಾಡೋಣ ಇಬ್ರು.